ಪ್ರೀತಿಯಿಂದ ಮಾಡ್ತಿದ್ದೀವಿ ಸರ್.
ಹೌದಾ? ಬೇಜಾರಿಲ್ಲ, ಖುಷಿ ಇದೆ.
ಏನಿಲ್ಲ sir, agri sir super.
ಹಾಂ, okay.
Agriculture is a beautiful relationship in man and earth ಅಂತ ಹೇಳ್ತಾರಲ್ಲ ಸರ್.
ಹಾಂ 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 ಹಾಂ
ಅಗ್ರಿಕಲ್ಚರ್ ಚೆನ್ನಾಗಿದೆ, ಬೇಜಾರು ಇಟ್ಕೊಂಬಂಗಿಲ್ಲ ಸರ್ ಮಾಡೋಕ್ಕೆ.
ಓಕೆ, ಬೇಜಾರು ಮಾಡ್ಕೋಬಾರ್ದು.
ಬೇಜಾರು ಮಾಡ್ಕೊಂಬಂಗಿಲ್ಲ ಸರ್. ಹೊಲ ಮಾಡ್ತೀವಿ, ನಮ್ಮ ಪ್ರೊಫೆಷ್ನಲ್ ವರ್ಕ್ ಇದಲ್ಲ, ನಾವು ಓದಿದ್ದೀವಿ, ಹಸಿಸಿ ಏನು ಈ ಥರ ಕೆಲಸ ಈ ಥರ ಬಟ್ಟೆ ಅಂತ ಅನ್ಕೊಂಬಾರ್ದು ಸರ್.
ಹಾಂ ಹ್ಞೂ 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 ಹ್ಞೂ
ಹೆಂಗಿರುತ್ತೆ ಹಂಗೆ ಮಾಡ್ಕೊಂಡು ಹೋಗ್ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಜೀವನ ಚೆನ್ನಾಗಿದೆ, ಅಗ್ರಿಕಲ್ಚರ್ ಸೂಪರಾಗಿದೆ, ನನಗೇನು ಇಷ್ಟ ಆಗಿದೆ ಸರ್ ಅಗ್ರಿಕಲ್ಚರ್ ಮಾಡಿ.
ಓಕೆ.
ಬೆಲೆ ಸಿಗುತ್ತಂಬೋದು ಗೊತ್ತಿಲ್ಲ ಸರ್, ಬೆಳೆಯೋದು ಬೆಳಿಬೇಕು ಸರ್ ನಾವು.
ಹ್ಞೂ ಹೋಗ್ತೀರಾ?
ಸರ್ ಟೈಮು ಸರ್, ರೇಟ್ ಬಂದರೆ ಇಲ್ಲೇ ಬಿಡ್ತೀವಿ, ಇಲ್ಲಿ ಗಿಟ್ಲಿಲ್ಲ ಅಂದರೆ ಬೆಂಗಳೂರಿಗೆ ಹಾಕೊಂಡು ಹೋಗ್ತೀವಿ ಸರ್.
ಹಾಂ ಹ್ಞೂ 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 ಹ್ಞೂ
ಸರ್ ನಾವು ಎಕ್ಸ್ಪೆಕ್ಟೇಷನ್ ನಮಗೆ ಸಾವಿರ ರೂಪಾಯಿ ಹತ್ತು ಸಾವಿರದವರೆಗಿದೆ ಸರ್.
ಹ್ಞೂ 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 ಹ್ಞೂ
ಬೇಡ ಸರ್, ಹತ್ತು ಸಾವಿರ ನಮಗೂ ಬೇಡ, ಕೊಂಡ್ಕೊಳ್ಳೋರಿಗೂ ಪ್ರಾಬ್ಲಮ್ ಆಗುತ್ತೆ. ಆವ್ರೇಜ್ ಎರಡೂವರೆ ಸಾವಿರ ಸಿಕ್ಕರೆ ಸಾಕು ಸರ್. ಈಗ ಟೆಂಪ್ರೇಚರ್ ಜಾಸ್ತಿ ಆದ್ರೂ ಕಷ್ಟ, ಕಮ್ಮಿ ಆದ್ರೂ ಕಷ್ಟ.
ಕಮ್ಮಿ ಆದ್ರೂ ಕಷ್ಟ. ಓಕೆ ಓಕೆ
ಹಾಂ ಸರ್. ಇದ್ರ ಇಲ್ಲಿ ಸೇರ್ಕೊಳ್ಳೋದು ಸರ್, ಅದು ನುಸಿ, ಸಣ್ಣ ಹುಳ ಸರ್, ನುಸಿ ಇಲ್ಲಿ ಸೇರ್ಕೊಂಡು ಇಲ್ಲೇ ಇಷ್ಟೇ ತಿನ್ನುತ್ತೆ ಸರ್ ಪೈರದು.
ಓಕೆ. ಹಾಂ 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 ಹಾಂ. ಈಗ ನಾನು ಬರುವಾಗ ಈರುಳ್ಳಿ ನೀರು ಕಟ್ತಿದ್ದೆ. ಈ ಈರುಳ್ಳಿ ಯಾವ ಥರ ಬೆಳಿತೀರಿ ಅಂತ ಸ್ವಲ್ಪ ಮಾಹಿತಿ ಕೊಡು. ನೀನು ಡಿಪ್ಲೊಮಾ ಬೇರೆ ಓದಿನಿ ಅಂತ ಹೇಳಿದೆ. ನಿಮ್ದು ಹೆಸರು, ಊರು ಪರಿಚಯ ಮಾಡ್ಕೊಳ್ಳಿ.
ನಮ್ಮ ಹೆಸರು ಬಂದು ಮಹೇಶ್ ಅಂತ, ಚಿಕ್ಕಮದುರೆ, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ಕು.
ಓಕೆ. ಹಾಂ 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 ಓಕೆ. ನೀವು ಏನು ಓದಿದ್ದೀರಾ?
ನಾವು ಡಿಪ್ಲೊಮಾ ಮಾಡಿದ್ವಿ, ಮೆಕ್ಯಾನಿಕಲ್ ಇಂಜಿನಿಯರ್.
ಮೆಕ್ಯಾನಿಕಲ್.
ಹಾಂ ಸರ್.
ಓಕೆ. ಎಲ್ಲಿ ಮದುವೆ ಮಾಡಿದ್ದೆ ಡಿಪ್ಲೊಮಾ?
ನಾವು ಹಿರಿಯೂರಲ್ಲಿ, ಗೌರ್ಮೆಂಟ್ ಪಾಲಿಟೆಕ್ನಿಕಲ್ ಹಿರಿಯೂರು.
ಹಿರಿಯೂರಲ್ಲ? ಓಕೆ. ಎಷ್ಟು ವರ್ಷ ಆಯಿತು ಕಂಪ್ಲೀಟಾಗಿ?
ಟೂ ಇಯರ್ಸ್ ಆಗಿದೆ ಸರ್.
ಹಾಂ, ಓಕೆ. ನೀವು ಎಷ್ಟು ಜನ ಮಕ್ಕಳು?
ಮೂವರು ಸರ್ ನಾವು.
ನೀವು ಎಷ್ಟನೇ ಅವರು?
ನಾವು ಎರಡೇ ಸರ್.
ಬೇರೆಯವರೆಲ್ಲ ಏನು ಮಾಡಿದರು, ಏನು ಮಾಡ್ತಿದ್ದಾರಾ?
ಅಣ್ಣ ಇಂಜಿನಿಯರಿಂಗ್ ಮಾಡಿದ್ದಾರೆ, ಸಿವಿಲ್ ಇಂಜಿನಿಯರು, ಬೆಂಗಳೂರಲ್ಲಿ ವರ್ಕ್ ಮಾಡ್ತಿದ್ದಾರೆ ಕನ್ಸ್ಟ್ರಕ್ಷನ್ ಬಿಲ್ಡಿಂಗಲ್ಲಿ.
ಓಕೆ. ಹಾಂ ಹಾಂ
ತಮ್ಮ ಬಿ ಕಾಮ್ ಓದ್ತಿದ್ದಾನೆ ಇವಾಗ final year.
Final year.
ಹಾಂ ಸರ್.
ಓಕೆ. ಇವಾಗ ನೀವು ಈಗ ಸದ್ಯಕ್ಕೆ ಕೃಷಿ ಜಮೀನು ನೋಡ್ಕೊತಿದ್ದೀರಾ?
ಹಾಂ ಹೌದು ಸರ್.
ಓಕೆ. ನಿಮ್ಮದು ಟೋಟಲ್ ಎಷ್ಟು ಎಕರೆ ಜಮೀನು ಬರುತ್ತೆ?
ಏಳು ಎಕರೆ ಇದೆ ಸರ್.
ಏಳು ಎಕರೆ ಇದೆ. ಇಲ್ಲಿ ಪ್ರೆಸೆಂಟ್ ಈ ಈರುಳ್ಳಿ ಎಕರೆ ಹೊಲ ಎಷ್ಟು ಎಕರೆ ಇದು?
ಒಂದು ಎಕರೆ ಇದೆ.
ಓಕೆ. ಇದನ್ನ ಬಿಟ್ಟು ಎಲ್ಲೆಲ್ಲಿ ಬರುತ್ತೆ ಜಮೀನು?
ಆ ಕಡೆ ಸೈಡ್ ಇದೆ, ಇಲ್ಲಿಂದ ಆ ಕಂಬ ಕಾಣುತ್ತಲ್ಲ ಆ ಕಡೆ ಸೈಡ್ ಇದೆ ಇನ್ನೊಂದು.
ಹಾಂ ಹಾಂ ಓಕೆ. ಆ ಕಡೆ ಎಲ್ಲ ಇದೆಯಾ?
ಹಾಂ.
ಓಕೆ.
ಮತ್ತೆ ಈ ಕಡೆ ಬ್ಯಾಕ್ ಸೈಡಲ್ಲಿ ಎರಡು ಎಕರೆ ಅಡಿಕೆ ತೋಟ ಹಾಕಿದ್ವಿ.
ಅಡಿಕೆ ತೋಟ ಇದು. ಅಡಿಕೆ ಗಿಡ ಎಷ್ಟು ವರ್ಷದವು?
ಎರಡೂವರೆ ವರ್ಷ ಸರ್.
ಎರಡೂವರೆ ವರ್ಷದ್ದು.
ಹಾಂ
ಓಕೆ. ಈಗ ನೀನು ಡಿಪ್ಲೊಮಾ ಮುಗಿಸಿ ಎರಡು ವರ್ಷ ಆಯಿತು ಅಂತಂದೆ.
ಹಾಂ
ಇವಾಗ ಇವಾಗ ಎರಡು ವರ್ಷದಿಂದ ನೀನು ಊರಲ್ಲೇ ಇದ್ಬಿಟ್ಟು ಕೃಷಿ ನೋಡ್ಕೊಂತೀನಿ ಅಂತ ಹೇಳಿದೆ.
ಹೌದು.
ಯಾಕೆ ನೀನು ಮುಂದಕ್ಕೆ ಜಾಬಿಗೆ ಹೋಗೋಕ್ಕಾಗಲಿಲ್ಲ, ಅಥವಾ ನಿನಗೆ ಕೃಷಿ ಇಂಟ್ರೆಸ್ಟ್ ಅಥವಾ ಏನು ಮನೆ ಪರಿಸ್ಥಿತಿ, ಸ್ವಲ್ಪ ಮಾಹಿತಿ ಕೊಡು.
ಮನೆ ಪರಿಸ್ಥಿತಿ ಮಾಡಕ್ ಭಾಳ ಜಮೀನಿದೆ ಸರ್, ಒಬ್ರ ಕೈಲೇ ಮೇಂಟೈನ್ ಮಾಡೋಕ್ಕಾಗಲ್ಲ.
ಹಾಂ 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 ಹಾಂ
ಬೇರೆ ಕಡೆ ಇದು ಮಾಡ್ತಿರ್ತಾರೆ, ವರ್ಕ್ ಮಾಡ್ತಿರ್ತಾರೆ. ನಮ್ಮ ಡ್ಯಾಡಿ ಎಲ್ಲಾನು ಹೋದ್ರೆ ಒಂದು ಕೆಲಸ ನಿಂತ್ಕೊಂಡ್ಬಿಡುತ್ತೆ ಒಂದಿನ.
ಹ್ಞೂ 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 ಹ್ಞೂ
ಈಗ ಮನೇಲಿ ಒಬ್ರು ಎಲ್ಲಾದ್ರೂ ಒಬ್ಬರೇ ಇದ್ರೆ ಎಲ್ಲಾದ್ರೂ ಒಂದು ಹೋಗ್ಬೇಕು, ಒಂದು ಊರಿಗಾಗ್ಲಿ ಇನ್ನೊಂದಕ್ಕಾಗ್ಲಿ ಮತ್ತೊಂದಕ್ಕಾಗ್ಲಿ ಕೆಲಸ ಚಳ್ಳಕೆರೆ ಹೋಗ್ಬೇಕಾ, ಆ ಟೈಮ್ನಲ್ಲಿ ಇವಾಗ ಹಿಂದೆ ಉಳಿದ್ಬಿಡುತ್ತೆ ಇವತ್ತಿನ ಕೆಲಸ ಒಬ್ಬರೇ ಇದ್ರೆ.
ಓಕೆ. ಹಾಂ ಹಾಂ ಓಕೆ.
ಅದರಿಂದ ಇಬ್ಳಾರ್ ಮೇಂಟೈನ್ ಮಾಡ್ತಿದ್ವಿ ಮತ್ತೆ.
ಹಾಂ, ಹಂಗಾಗಿ ನೀನು ಇಲ್ಲೇ ಉಳ್ಕೊಂಡೆ.
ಹಾಂ, ಇಲ್ಲೇ ಉಳ್ಕೊಂಡು
ಹಾಂ, ಓಕೆ. ಈಗ ಮುಂದೆ ಇದೇ ಥರ ಕೃಷಿ ಕಂಟಿನ್ಯೂ ಮಾಡೋಣ ಅಂತಿದ್ಯಾ ಅಥವಾ ಮುಂದೆ ಏನಾದ್ರು ಜಾಬ್ಗೆ ಹೋಗೋ ಪ್ಲಾನ್ ಇದೆಯಾ?
ಸರ್. ಇದರಲ್ಲೇ ಲಾಭ ಸಿಕ್ಕರೆ ಇದನ್ನೇ ಮಾಡ್ತೀವಿ ಸರ್.
ಇದನ್ನೇ ಮಾಡ್ತೀರಾ?
ಹ್ಞೂ
ಹಾಂ, ಓಕೆ. ಅಲ್ಲ ಆಯಿತು, ಈಗ ನೀನು ಇಂಜ ಡಿಪ್ಲೊಮಾ ಎಲ್ಲ ಓದ್ಬಿಟ್ಟು ಮತ್ತೆ ಈಗ ಕೃಷಿ ಕೆಲಸ ಮಾಡಲಿಕ್ಕೆ ಬೇಜಾರಂತ ಏನಿಲ್ಲ ಅನ್ಸಿಲ್ಲ ಇದುವರೆಗ?
ಇಲ್ಲ ಸರ್, ಪ್ರೀತಿಯಿಂದ ಮಾಡ್ತಿದ್ದೀವಿ
ಹೌದಾ, ಬೇಜಾರಿಲ್ಲ, ಖುಷಿ ಇದೆ.
ಏನಿಲ್ಲ sir. Agri sir super.
ಹಾಂ, okay.
Agriculture is a beautiful relationship in man and earth ಅಂತ ಹೇಳ್ತಾರಲ್ಲ ಸರ್, ತುಂಬ ಇಷ್ಟ ಆಗಿದೆ ಅರ್ಜಿ ಅಗ್ರಿಕಲ್ಚರ್ ಮಾಡೋಕೆ ಇಷ್ಟ ಆಗಿದೆ ನನಗೆ.
ಹಾಂ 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 ಓಕೆ. ಇವಾಗ ನೀನೀಗ ಈರುಳ್ಳಿಗೆ ನೀರು ಕಟ್ತಾ ಇದೆಯಾ? ಈಗ ಎಷ್ಟು ನೀನು ಈಗ ಬಿಟ್ಟು ಎರಡು ವರ್ಷ ಆಯ್ತು, ಅದಕ್ಕಿಂತ ಮುಂಚೆ ಇದೆಲ್ಲ ಅನುಭವ ಆಯ್ತಾ?
ಹಾಂ ಇದೆ ಸರ್.
ಮೊದಲಿಂದ ಸಣ್ಣ ಹುಡುಗರು ಇದ್ದಾಗ್ಲಿಂದಾನು ನೋಡಿದ್ರಲ್ಲ ಇದನ್ನೆಲ್ಲ, ನೀವು ಮಾಡ್ಕೊ ಬರ್ತಾ ಇದೆಯಾ?
ಸೆವೆನ್ ಸೆವೆನ್ ಇಯರ್ಸಿಂದ ನಾವು ಮಾಡ್ಕೊಂಬರ್ತಿದ್ವಿ ಹೊಲದಲ್ಲಿ. ಹಾಂ, ಹೊಲದಲ್ಲಿ ಕೆಲಸ ಮಾಡ್ಕೊಂಬ.
ಹಾಂ ಹಾಂ ಓಕೆ, ಆಯಿತು. ಈಗ ಈಗ ಈರುಳ್ಳಿ ನೀನು ಕೇಳಿದೆ, ನೀನು ಹಣ ಚೆನ್ನಾಗಿ ಬಂದಿದೆ, ಈರುಳ್ಳಿ ಓಕೆ ಇಷ್ಟು ಬಂದರೆ ಸಾಕು ಅಂತ ಹೇಳಿದೆ.
ಹಾಂ
ಈಕೆ ನಿಮ್ಮ ನಿನ್ನ ಅನುಭವದಲ್ಲಿ ಈ ಈರುಳ್ಳಿ ಯಾವ ಥರ ಬೆಳಿತೀರಿ ಅಂತ ನಮಗೆ ಮಾಹಿತಿ ಕೊಡು.
ಹಾಂ
ಮೊದಲನೇದಾಗಿ ಇದು ಯಾವ ಥರ ಭೂಮಿ ಹೇಳು? ಕಪ್ಪು ಭೂಮಿ, ಎರೆ ಭೂಮಿ, ಮಳ್ ಮಿಕ್ಸು, ಕೆಂಪು ಭೂಮಿ, ಪ್ಯೂರ್ ಕೆಂಪ, ಕಲ್ ಮಿಕ್ಸ್ ಏನಿಲ್ಲ?
ಇದು ಇದು ಕೆಂಪು ಭೂಮಿ. ಹಾಂ, ಪ್ಯೂರ್ ಕೆಂಪು. ಇಲ್ಲ ಇಲ್ಲ, ಕಲ್ಲಿಲ್ಲ ಏನಿಲ್ಲ, ಪ್ಯೂರ್ ಕೆಂಪು.
ಹ್ಞೂ ಹ್ಞೂ
ಈ ನೆಲದಲ್ಲಿ ಒಂದು ಎಕರೆಗೆ ನಾಲ್ಕು ಕೆ ಜಿ ಬೀಜ ಹಾಕ್ತೀವಿ ನಾವು ಸರ್.
ನಾಲ್ಕು ಕೆ ಜಿ ಬೀಜ.
ಹಾಂ,
ಯಾವ್ದು ಹಾಕಿದ್ರಿ ಬೀಜ?
ಸಿದ್ಧಾಂತ ಎಕ್ಸ್ಪೋರ್ಟ್ ಸರ್.
ಸಿದ್ಧಾಂತ ಎಕ್ಸ್. ಮೊದಲೇ ಯಾವಾಗಾರ ಹಾಕಿದ್ರೆ ಇದೇ ಫಸ್ಟ್ ಟೈಮಾ?
ಫಸ್ಟು ಹಾಕಿಲ್ಲ ಸರ್, ಸತಾರ ಬೆಳಿತಿದ್ವಿ ನಾವು.
ಹಾಂ ಹಾಂ ಹಾಂ
ಸತಾರ ಸ್ವಲ್ಪ ಯಾಕೆ ಡ್ಯಾಮೇಜ್ ಬರುತ್ತೆ, ಇಳುವರಿ ಬರ್ತಿಲ್ಲ, ಅದರಿಂದ ಪಾಕೆಟ್ ಬೀಜದ ಕಡೆ ಹೋದ್ವಿ.
ಹ್ಞೂ ಹ್ಞೂ ಹಾಂ
ಸಿದ್ಧಾಂತ ಎಕ್ಸ್ಪೋರ್ಟು ಮೊನ್ನೆ ಚೆನ್ನಾಗಿ ಬಂದಿದೆ ನಮ್ಮೂರಲ್ಲಿ, ಅದರಿಂದ ಇದನ್ನೇ ರೆಫರ್ ಮಾಡಿದ್ವಿ.
ಹಾಂ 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 ಹಾಂ
ಚೆನ್ನಾಗಿದೆ ಈ ತಳಿ ನೋಡಿ, ತುಂಬ ಚೆನ್ನಾಗಿ ಕೂತಿದೆ ಪೈರು ಅಲ್ಲಿ ತುಂಬ.
ಚೆನ್ನಾಗಿದೆ. ಓಕೆ. ಮುಂಗಾರಲ್ಲಿ ಏನು ಹಾಕಿದ್ರಣ್ಣ ಈ ಹೊಲಕ್ಕೆ?
ಮುಂಗಾರಲ್ಲಿ ಇದು ಏನೂ ಹಾಕಿರಲಿಲ್ಲ ಸರ್, ಖಾಲಿ ಬಿಟ್ಟಿದ್ವಿ.
ಏನು ಹಾಕಿರಲಿಲ್ಲ, ಖಾಲಿ ಬಿಟ್ಟಿದ್ರಿ.
ಹಾಂ, ಬೇಸಿಗೆಯಲ್ಲಿ ಹಾಕಿದ್ವಿ ಈರುಳ್ಳಿ, ಚೆನ್ನಾಗಾಗಿತ್ತು, ಅದರಿಂದ ಬಿಟ್ಟಿದ್ವಿ.
ಹಾಂ ಹಾಂ ಓಕೆ. ಈಗ ಮತ್ತೆ ಬೇಸಿಗೆಗೆ ಹಾಕಿದ್ರ?
ಹಾಂ
ಈರುಳ್ಳಿ ಹಾಕ್ಬೇಕು ಅಂತ ಪ್ಲಾನ್ ಮಾಡಿದ್ಮೇಲೆ ಅದಕ್ಕೋಸ್ಕರನೇ ಹೊಲ ಖಾಲಿ ಬಿಟ್ಕೊಂಡಿದ್ರ?
ಹಾಂ ಅದಕ್ಕಂತಾನೆ
ಆ ವಾರ ಅಥವಾ ಹದಿನೈದು ದಿವಸ ಮುಂಚೆ ಭೂಮಿ ಯಾವ ಥರ ರೆಡಿ ಮಾಡ್ಕೊಂತಾರೆ? ಮಟ್ಟ ಮಾಡೋದಾಗಿರ್ಬೋದು, ಫ್ಲೋ ಆಗಿರ್ಬೋದು, ಕಲ್ಟಿವೇಟರ್.
ಇಲ್ಲ, ಇದು ಮುಂಗಾರು ಅಲ್ಲಿ ನೀರು ನಿಲ್ಲುತ್ತೆ ಸರ್, ಇದು ಪೂರಾ ನೀರು ನಿಂತು ಕೆಟ್ಟೋಗ್ಬಿಡುತ್ತೆ, ಅದರಿಂದ ಮುಂಗಾರು ಹಾಕಲ್ಲ ನಾವು.
ಹಾಂ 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 ಹಾಕಲ್ಲ.
ಹಾಂ, ಏನಿದ್ರು ಬೇಸಿಗೆಗೆ ಮಾತ್ರ ಇದೆ ಅಷ್ಟೇ.
ಓಕೆ. ಹಾಂ ಹಾಂ ಬೇಸಿಗೆಗೆ ಮಾತ್ರ ಹಾಕೋದು.
ಹಾಂ, ಬೇಸಿಗೆಗೆ ಹಾಕಲ್ಲ, ಚೆನ್ನಾಗಿ ಬರುತ್ತೆ ಬೇಸಿಗೆಗೆ.
ಹ್ಞೂ ಹ್ಞೂ
ನೀರು ಸಮ ಕಟ್ಟಾಗಿ ಹರಿತಿದೆ, ನಿಂತು ಓಡಲ್ಲ, ನಿಧಾನಕ್ಕೆ ಹೋಗುತ್ತೆ.
ಹ್ಞೂ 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 ಹ್ಞೂ
ಅದರಿಂದ ಬೇಸಿಗೆಗೆ ಮಾತ್ರ ಇದೆ ಅಷ್ಟೇ, ಸೀಮಿತ.
ಓಕೆ, ಹಾಕೋದಿಲ್ಲ.
ಮಳೆಗಾಲ ಮುಂಗಾರಿಗೆ ಹಾಕೋದಿಲ್ಲ ಇದರಲ್ಲಿ. ಹಾಂ,
ಓಕೆ. ಕೈಯಲ್ಲಿ ಚೆಲ್ಲಿದ, ಟ್ಯಾಕ್ಟ್ರಲ್ಲಿ ಬಿತ್ತಿದ್ದ?
ಟ್ಯಾಕ್ರಿಯಲ್ಲಿ ಬಿತ್ತಿದ್ವಿ ಸರ್.
ಟ್ಯಾಕ್ಟ್ರಲ್ಲಿ ಬಿತ್ತಿದ್ದ.
ಹಾಂ ಹಾಂ ನಮ್ಮೂರ್ದೇ.
ಯಾ ಟ್ಯಾಕ್ಟ್ರಿ ಯಾವ್ದು ನಿಮ್ಮೂರ್ದೇನಾ? ಅವನಿಗೆ ಆ ಟ್ಯಾಕ್ಟ್ರಿ ಡ್ರೈವರ್ಗೆ ಬಿತ್ತಬೇಕಾದ್ರೆ ಯಾವ ಥರ ಬಿತ್ತಬೇಕು ಅಂತ ಹೇಳ್ತೀರಾ ಅಥವಾ ಅವ್ರಿಗೆ ಅನುಭವ ಇರುತ್ತಾ?
ಅನುಭವ ಇರೋರು ಬಂದರೆ ಹೇಳಲ್ಲ ಸರ್, ಅನುಭವ ಇಲ್ದಾರಾದ್ರೆ ನಾವೇ ಹೇಳ್ತೀವಿ.
ಹಾಂ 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 ಬಿತ್ತಿಸ್ತೀರಿ.
ನಮಗೆ ಅಡ್ಜಸ್ಟ್ಮೆಂಟ್ ಗೊತ್ತಿದೆ, ಅದರಿಂದ ಅಡ್ಜಸ್ಟ್ ಮಾಡಿ ಬಿತ್ತಿಸ್ತೀವಿ. ಹಾಂ,
ನೀವು ಬಿತ್ತುವಾಗ ಆ ಟ್ಯಾಕ್ಟ್ರಿ ಡ್ರೈವರ್ ಆಗಲಿ ಬೇರೆಯವ್ರು ಹೇಳೋದಾಗ್ಲಿ ನೀನು ಹೇಳೋದಾಗ್ಲಿ ಒಂದು ಎಕರೆಗೆ ಎಷ್ಟು ಬೀಜ ಬೀಳಲಿ ಅಂತ ಹೇಳ್ತೀರಾ ಈ ಬೇಸಿಗೆಗೆ?
ಅವರು ಅವ್ರು ಅವರು ಭಾಳ ಹೊಲ ಬಿತ್ತುತ್ತಾರೆ ಸರ್.
ಹ್ಞೂ ಹ್ಞೂ
ನಮ್ಮದು ಒಂದೇ ಎಕರೆ ಇರೋದು, ನಾವು ಹೇಳೋದಲ್ಲ. ಅವ್ರು ಒಂದು ಇನ್ನೂರು ಮುನ್ನೂರು ಎಕರೆ ಬಿತ್ತುತ್ತಾರಲ್ಲ, ಅವ್ರ ಅನುಭವದಿಂದ ಹೊಸ ನೆಲ ಆದರೆ ಒಂದು ಐದು ಕೆ ಜಿ ಹೋಗಲಿ ಅಂತೇಳಿ, ಹಳೆ ನೆಲ ಆದರೆ ಒಂದು ಸ್ವಲ್ಪ ಕಮ್ಮಿ ಮಾಡಿ.
ಹ್ಞೂ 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 ಹ್ಞೂ
ಬೀಜ ಭೂಮಿ ತಿನ್ನುತ್ತೆ, ಐದು ಕೆ ಜಿ ಹಾಕಿದ್ರೆ ಐದು ಕೆ ಜಿನೇ ಹುಟ್ಟಲ್ಲ ಸರ್.
ಹ್ಞೂ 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 ಹ್ಞೂ
ಕಳೆನಾಶಕ ಹೊಡೆದ್ರೆ ಕಳೆನಾಶಕಕ್ಕೂ ಹೋಗುತ್ತೆ. ಅದರಿಂದ ಹಾಂ ಅದರಿಂದ ಅವರು ಅಂದಾಜು ಒಂದು ಸ್ವಲ್ಪ ಮುಂದೆಗೆ ಹೇಳೋದು, ಅರ್ಧ ಕೆ ಜಿ ಮುಂದೆ ಹಾಕ್ರಿ, ನಾಲ್ಕಿದ್ರೆ ನಾಲ್ಕೂವರೆ ಹಾಕ್ರಿ ಅಂತ ಹೇಳ್ತಾರೆ.
ಜರ್ಮಿನೇಷನ್ ಕಮ್ಮಿ ಇರುತ್ತೆ. ಹಾಂ ಹಾಂ ಮುಂದೆ ಹಾಕ್ರಿ ಅಂತೇಳಿ. ಹಾಂ ಹಾಂ ಓಕೆ.
ಆಯ್ತು, ಈಗ ನಮಗೆ ಸಾಲು ಇಷ್ಟು ನೀಟಾಗಿ ಕಾಣ್ತಿದೆಯಲ್ಲ, ಫಸ್ಟ್ ಬಿತ್ತಿ ಆದ್ಮೇಲೆ ಆಮೇಲೆ ಮಡಿ ಹೇಳ್ಕೊಂತ್ರಲ್ಲ.
ಇಲ್ಲ ಸರ್, ಟ್ಯಾಕ್ರಲ್ಲಿ ಎಲ್ಲ ಈಗ ರೆಡಿ ಎ ಟು ಝೆಡ್. ಅದು ಬೊದ ಮಾಡ್ಕೊಂಡು ಹಿಂದೆ ಬೀಜ ಸೆಲ್ಕೊಂಡು ಕುಂಟೆ ಹೊಡ್ಕೊಂಡು ಹೋಗುತ್ತೆ.
ಈಗ ಟ್ಯಾಕ್ಟ್ರಿ ಬಿತ್ತಿ ಬಿಟ್ಟು ಬದ ಹೊಡ್ಕೊಂಡು ಪ್ರತಿಯೊಂದು ಅದೇ ರೆಡಿ ಮಾಡೈತೆ.
ನಾವೇನು ನೀರು ಕಟ್ ಅದೇ ಎಲ್ಲ ರೆಡಿ ಮಾಡುತ್ತೆ.
ಹಾ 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 ನೀರು ಕಟ್ಟೋದು ಈಗ ಆ ಥರ ಮಿಷಿನ್ ಬಂದಿದೆ.
ನಾವೇನು ಕೈ ನೀರು ಕಟ್ಟೋದು ಒಂದೇ ನಮ್ಮ ಬಾಕಿ. ಹಾಂ, ಆ ಥರ ಬಂದು.
ಹಾ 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 ಓಕೆ ಓಕೆ ಪೂರ್ತಿ ಟ್ಯಾಕ್ಟ್ರಿ ರೆಡಿ ಮಾಡಿರೋದು ಹಂಗಾರೆ.
ಹಾಂ ಸರ್.
ಹಾಂ ಓಕೆ ಹಾಂ ಓಕೆ. ಹುಟ್ಟಣಿಕೆ ನಿಮ್ಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ, ತೃಪ್ತಿ ಐತೆ ಈಗ ಹುಟ್ಟಿರೋದಾಗ್ಲಿ ನಿಮ್ಗೆ ಹೊಲ ಕಾಣ್ತಿರೋದಾಗ್ಲಿ ಇವಾಗ?
ಸರ್ ಚೆನ್ನಾಗಿದೆ. ಈ ಫಸಲು ಎಲ್ಲೂ ಈ ಥರ ಕೂತಿಲ್ಲ ಈ ವರ್ಷದಲ್ಲಿ. ನಮ್ಮ ಗಡ್ಡೆ ನೋಡಿದರೆ ಸ್ವಲ್ಪ ರೋಗ ಬಂದು ಎಲ್ಲ ಭಾಳ ಹೋಗಿದೆ, ಡ್ಯಾಮೇಜು.
ಹಾಂ ಹಾಂ
ಎಕರೆ ಬರೀ ಇಪ್ಪತ್ತು ಮೂವತ್ತು ಪ್ಯಾಕೆಟ್ ಬೆಳೆದಿದೆ.
ಓಕೆ.
ಅದರಿಂದ ಭಾಳ ಬೇಸರ ಆಗಿದೆ ನಮಗೂ.
ಹ್ಞೂ
ಏನಾಯ್ತು ಅಂತಂದು ನಾವು ಒಂದು ಎರಡು ಮೂರು ಸತಿ ಔಷಧಿ ಮೇಲೆ ಮೇಲೆ ಹೊಡ್ಕೊಂಡು ಚೆನ್ನಾಗಾಯ್ತು
ಓಕೆ. ಇದು ಬಿತ್ತೆ ಆದ್ಮೇಲೆ ಎಷ್ಟು ದಿವಸಕ್ಕೆ ಮೊಳಕೆ ಕಾಣಿಸ್ಕೊಂಬತ್ತೆ? ಇಲ್ಲಿವರೆಗೂ ಏನೇನಾಯ್ತು? ಕಳೆ ತೆಗೆದಿದ್ದಾಗಲಿ ನೀರು ಕಟ್ಟೋದಾಗಲಿ ಎಷ್ಟು ಸರಿ ನೀರು ಕಟ್ತೀರಾ? ಆಮೇಲೆ ನೀರು ನೋಡಿದ್ರೆ ಆಯಾ ನೀರು ಕಟ್ತಿದ್ರೆ ನೀವು ಯಾಕೆ ಆಯಾ ನೀರು ಕಟ್ತೀರಾ? ರೈನ್ ಪೈಪ್ ಐತೆ, ಸ್ಪ್ರಿಂಕ್ಲರ್ ಐತೆ, ನೀರಾವರಿ ಬಗ್ಗೆ ಇಲ್ಲಿವರೆಗೂ ಬೆಳವಣಿಗೆ ಆಗಿರೋ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಸರ್. ಫಸ್ಟ್ ಬೀಜ ಹಾಕಿದ್ರಿಂದ ಒಂಬತ್ತು ದಿನ ಮೊಳಕೆ ಬರುತ್ತೆ ಸರ್.
ಓಕೆ.
ಒಂಬತ್ತು ದಿನ ಮೊಳಕೆ ಬಂದರೆ ಕಳ ಏನಾನ ಜಾಸ್ತಿ ಇದ್ದರೆ ಕಳೆನಾಶಕ ಹೊಡಿತೀವಿ ಸರ್.
ಹ್ಞೂ ಓಕೆ.
ಇಪ್ಪತ್ತೈದು ದಿನಕ್ಕೆ ಕಳೆನಾಶಕ ಹೊಡಿತೀವಿ.
ಹ್ಞೂ
ಇಪ್ಪತ್ತೈದು ದಿನ ಆಯ್ತಿದ ಅತ್ಲಾಗ ಒಂದು ಐದು ದಿನ ಬಿಡ್ತೀವಿ.
ಹ್ಞೂ
ಆಮೇಲೆ ಕಳೆ ತೆಗಿಸ್ತೀವಿ. ಏನಾನ ಇದ್ರಿದ್ದೆ ಇರೋದು ಬರೋದೆಲ್ಲ ಕಳೆ ತೆಗೆದು ಗೊಬ್ಬರ ಹಾಕ್ತೀವಿ.
ಹ್ಞೂ ಹ್ಞೂ ಓಕೆ.
ಒಂದು ತಿಂಗಳು ಪೈರಿಗೆ ಯೂರಿಯಾ ಸ್ಟಾರ್ಟಿಂಗ್ ಹಾಕ್ತೀವಿ.
ಹ್ಞೂ ಹ್ಞೂ
ಯೂರಿಯಾ ಹಾಕಿದ ಮೇಲೆ ಒಂದು ಟೆನ್ ಡೇಸ್ ಬಿಟ್ಟು ಗಟ್ಟಿ ಗೊಬ್ಬರ ಡಿ ಎ ಪಿ ಇಲ್ಲ ಹತ್ತು ಇಪ್ಪತ್ತಾರು ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು ಹಾಕ್ತೀವಿ.
ಹ್ಞೂ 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 ಹ್ಞೂ
ಅದು ಪಿಕಪ್ ಆಗ್ತಿದ್ದಂಗೆ ಪೈರು ದಿಂಡು ಬರುತ್ತೆ, ಹೈಟು ಬರುತ್ತೆ, ಬೆಳವಣಿಗೆ ಬರುತ್ತೆ.
ಹ್ಞೂ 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 ಹ್ಞೂ
ಆಮೇಲೆ ನೆಕ್ಸ್ಟ್ ಒಂದು ಟ್ವೆಂಟಿ ಡೇಸ್ ಬಿಟ್ಕೊಂಡು ಮತ್ತೆ ತಿರ್ಗಾ ನಾವು ಅದೇ ಗೊಬ್ಬರನೇ ಹಾಕ್ತೀವಿ. ಹಾಕಿದ್ದೆ ಯಾವ್ದು ಚೆನ್ನಾಗಿ ಕೆಲಸ ಮಾಡಿದೆ ಡಿ ಎ ಪಿ ಹತ್ತು ಇಪ್ಪತ್ತಾರು ಯಾವ್ದು ಕೆಲಸ ಮಾಡುತ್ತೆ ಅದೇ ಗೊಬ್ಬರನೇ ಹಾಕ್ತೀವಿ ಸರ್.
ಓಕೆ. ಹ್ಞೂ ಓಕೆ. ಈಗ ಎರಡು ತಿಂಗಳ ಎರಡೂವರೆ ತಿಂಗಳ ಇನ್ನು ಎಷ್ಟು ತಿಂಗಳಿಗೆ ಕಟಾವು?
ಎರಡೂವರೆ ತಿಂಗಳು ಪೈರು ಸರ್.
ಇನ್ನು ಎಷ್ಟು ತಿಂಗಳಿಗೆ ಅದು ಎಷ್ಟು ದಿವಸ ಕಟಾವು ಬರುತ್ತೆ?
ಇನ್ನೊಂದು ತಿಂಗ್ಳಿಗೆ ಕಟಾವಿಗೆ ಬರುತ್ತೆ ಸರ್.
ಇನ್ನೊಂದು ತಿಂಗಳಿಗೆ ಕಟಾವಿಗೆ ಬರುತ್ತೆ. ಹಾಂ ಓಕೆ ಓಕೆ. ಇಷ್ಟಕ್ಕೊಂದು ಬೇರೆ ಬೇರೆ ರೀತಿಯ ಬೆಳೆಗಳಿದಾವೆ, ನೀನು ಈರುಳ್ಳಿಗೆ ಹೋಗ್ಲಿಕ್ಕೆ ಕಾರಣ? ಈರುಳ್ಳಿನೇ ಬೆಸ್ಟ್ ಅಪ್ಪ ನಮ್ಗೆ ಇನ್ಯಾವ್ದು ಬೇಡ ಅಂತೇಳಿ ಈರುಳ್ಳಿ ಹೋಗ್ಲಿಕ್ಕೆ ಕಾರಣ ಅಥವಾ ಈರುಳ್ಳಿನೇ ಸಾಕು ಅಂತನ ಸ್ವಲ್ಪ ಮಾಹಿತಿ ಕೊಡು.
ಸರ್ ಈರುಳ್ಳಿ ಭಾಳ ವರ್ಷದಿಂದ ಬೆಳಿತಿದ್ವಿ ಸರ್, ಸುಮಾರು ಒಂದು ನಲವತ್ತು ವರ್ಷದಿಂದ.
ಹ್ಮ್ ಹ್ಮ್
ನಮ್ಮಪ್ಪ ನಮ್ಮ ತಾತ ಇಲ್ಲಿಗೆ ಮೂರು ತಲೆಮಾರಾಗಿದೆ ನಾವು ಬೆಳೆ ನಮ್ಮ ನಮ್ಮ ನಮಗೆ.
ಹ್ಮ್ ಹ್ಮ್ ಓಕೆ. ಈರುಳ್ಳಿ ಇತಿಹಾಸನೇ ಐತೆ ನಿಮ್ಮ ಸೈಡಿಗೆ. ಹ್ಮ್ ಹ್ಮ್
ಅದರಿಂದ ಈರುಳ್ಳಿ ಬೆಳಿತೀವಿ. ಯಾಕಂದ್ರೆ ಆದಾಯ ಚೆನ್ನಾಗಿದೆ, ಅಷ್ಟೇ ಖರ್ಚಿದೆ. ಈಗ ಈಗ ನೋಡ್ಕೊಂಡ್ರೆ ಖರ್ಚು ಭಾಳ ಇದೆ.
ಹ್ಮ್ ಹ್ಮ್ ಹ್ಮ್
ಆದರೂ ಒಂದ್ಸತಿ ಹೋಗುತ್ತೆ, ಒಂದ್ಸತಿ ಬರುತ್ತೆ.
ಹ್ಮ್
ಬಟ್ ಬೆಟರ್ ಅಂದರೆ ಚೆನ್ನಾಗಿ ಆದಾಯ ಸಿಗೋದು ಈರುಳ್ಳಿಲಿ ಸರ್.
ಈರುಳ್ಳಿ ಲಯ.
ಹಾಂ ಸರ್, ಹತ್ತು ರೂಪಾಯಿ ಕೆ ಜಿ ಸಿಕ್ಕರು ನಮಗೆ ವರ್ಕೌಟ್ ಆಗುತ್ತೆ ಸರ್.
ಆಮೇಲೆ ನಿಮ್ ಹಾಂ ಬೇಸಿಗೆಯಲ್ಲಿ, ಬೇಸಿಗೆ ಬೆಳೆಯಲ್ಲಿ.
ಹಾಂ, ಬೇಸಿಗೆ
ಹಂಗಾಗಿ ನಿಮ್ಗೆ ಇದಕ್ಕೆ ಜಾ ನೀವು ಒಂಥರ ಕಾಮನ್ ಅಂತಾರೆ ಈರುಳ್ಳಿ ಅಂದ್ರೆ ನಿಮ್ಗೆ ಕಾಮನ್.
ನಮಗೆ ಕಾಮನ್ ಆಲೆ.
ಹಾಂ ಹಾಂ ಓಕೆ.
ಬೇರೆ ಬೆಳೆಯಲ್ಲೇ ಬೆಳೆಯೋಕೆ ಸ್ವಲ್ಪ ತ್ರಾಸಾಗುತ್ತೆ, ಏನು ಮಾಡಬೇಕು, ಏನು ಔಷಧಿ ಹೊಡಿಬೇಕು ಹಂಗೆ.
ಹಾಂ ಹಾಂ ಹ್ಮ್ ಹ್ಮ್
ನಮಗೆ ಈರುಳ್ಳಿ ಆದರೆ ಆಲೆ ಮೈಂಡ್ ಆಗಿ ಫಿಕ್ಸ್ ಆಗ್ಬಿಟ್ಟಿದೆ, ಈ ಟೈಮಿಗೆ ಹಿಂಗೆ ಮಾಡಬೇಕು, ಹಿಂಗೆ ನೀರು ಕಟ್ಟಬೇಕು ಇವತ್ತು.
ಹ್ಮ್ ಹ್ಮ್ ಈರುಳ್ಳಿ ಅಂದ್ರೆ ನಿಮಗೆ ಕಾಮನ್ ಬೆಳೆ.
ಹಾಂ, ಕಾಮನ್ ಆಗಿದೆ ಸರ್.
ಓಕೆ. ಇವಾಗ ನೀನು ನೋಡಿರೋದು ನಿಮ್ಮೂರಲ್ಲಿ ಒಂದು ಎಕರೆಗೆ ಕೆಂ ಕಪ್ಪು ಭೂಮಿ, ಕೆಂಪು ಭೂಮಿ, ಮುಂಗಾರು, ಹಿಂಗಾರು ಹೈಯೆಸ್ಟ್ ಇಳುವರಿ ಎಷ್ಟು ತೆಗಿತಾರೆ, ಮಿನಿಮಮ್ ಎಷ್ಟು ತೆಗಿಬೋದು, ನೀವು ಎಷ್ಟು ತೆಗೆದಿದ್ರಿ ಈ ಹೊಲದಲ್ಲಿ ಎಷ್ಟು ಬರೋ ನಿರೀಕ್ಷೆ ಇದೆ?
ಸರ್ ಈಗ ಇದೇ ನೆಲದಲ್ಲಿ ಈ ಹೊಲದಲ್ಲಿ ಟೂ ತೌಸಂಡ್ ನೈನ್ಟೀನಲ್ಲಿ ಮುನ್ನೂರು ಪ್ಯಾಕೆಟ್ ಬೆಳಿತಿದ್ವಿ ಸರ್.
ಹ್ಮ್ ಹ್ಮ್ ಎಷ್ಟು ಎಕರೆಗೆ?
ಒಂದೇ ಎಕರೆಗೆ ಮುನ್ನೂರ ಇಪ್ಪತ್ತು ಪ್ಯಾಕೆಟ್ ಇದೇ ಹೊಲದಲ್ಲೇ ಸರ್.
ಒಂದೇ ಎಕರೆಗೆ ಮುನ್ನೂರು ಪ್ಯಾಕೆಟ್ ಬೆಳೆದಿದ್ದೆ.
ಅಲ್ಲಿ ಕಾಣುತ್ತಲ್ಲ ಹಸಿರು, ಇದೇನಾಯ್ತಾ ಇಷ್ಟು ಆ ಹುಣಸೆ ಮರ.
ಹೌದಾ? ಹಾ ಹಾ ಹಾ
ಈಗ ಒಂದ್ ಸ್ವಲ್ಪ ರಾಗಿ ಗೋಧಿ ಹಾಕೊಂಡಿದ್ವಿ ಒಂದ್ ನಾಲ್ಕು ಮಡಿ.
ಹಾ ಹಾ
ಇಷ್ಟರಲ್ಲೇ ಮುನ್ನೂರ ಇಪ್ಪತ್ತು ಪ್ಯಾಕೆಟ್ ಬೆಳೆದಿದ್ವಿ ಎರಡ್ ಸಾವಿರದ ಹತ್ತೊಂಬತ್ತರ
ಈ ಗ್ರೀನಿಶ್ ಏನ್ ಕಾಣ್ತಿದೆ ಇಷ್ಟರಲ್ಲೇ ಮುನ್ನೂರ ಇಪ್ಪತ್ತು ಪ್ಯಾಕೆಟ್ ಬೆಳೆದಿದ್ರಿ.
ಬೆಳೆದಿದ್ವಿ ಸರ್. ಸತಾರ ಬೀಜ, ಸತಾರ ಬೀಜ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸರ್, ಬೇಸಿಗೆ ಸರ್.
ಸತಾರ ಬೀಜ. ಹಾ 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 ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬೇಸಿಗೆಯಲ್ಲಿ.
ಹಾಂ ಸರ್.
ಹಾ ಓಕೆ. ಬೆಳೆದ್ರೆ ಒಂದೊಂದ್ಸರಿ ಚೆನ್ನಾಗಿ ಬೆಳಿಬೋದು
ಚೆನ್ನಾಗಲ್ಲ ಸರ್, ವಾತಾವರಣದ ಮೇಲೆ ಹೋಗುತ್ತೆ ಸರ್. ನಮ್ಮ ವಾತಾವರಣ ಒಂದ್ಸತಿ ಹೆವಿ ಕೂಲ್ಡ್ ಆಗ್ಬಿಡುತ್ತೆ, ಆ ಟೈಮ್ನಲ್ಲಿ ಬೆಳೆ ಹಾಳಾಗುತ್ತೆ ಸರ್.
ವಾತಾವರಣದ ಮೇಲೆ. ಹಾ ಹಾ ಹಾಳಾಗತ್ತೆ. ಓಕೆ.
ಟೆಂಪ್ರೇಚರ್ ಜಾಸ್ತಿ ಆಗ್ಬಿಟ್ಟು ಇವಾಗ ಮತ್ತೆ ಹೋಗ್ತಿದೆ ಬೆಳೆ.
ಹ್ಮ್ ಹ್ಮ್ ಹ್ಮ್
ಈಗ ಟೆಂಪ್ರೇಚರ್ ಜಾಸ್ತಿ ಆದ್ರೂ ಕಷ್ಟ, ಕಮ್ಮಿ ಆದ್ರೂ ಕಷ್ಟ.
ಕಮ್ಮಿ ಆದ್ರೂ ಕಷ್ಟ. ಓಕೆ ಓಕೆ.
ಹಾಂ ಸರ್.
ಹಾಂ, ಇವಾಗ ನಿಮ್ ನಿಮ್ಮ ಹೊಲ ಈಗ ತಿರುಗಿ ನಿಂತ್ಕೊಂಡು ಹಿಂಗೆ ನೋಡಿದ್ರೆ ಎಷ್ಟು ಆರೋಗ್ಯವಾಗಿದೆ ಅಂತ ಅನಿಸ್ತಿದೆ ನಿಮಗೆ? ಫುಲ್ ನೈಂಟಿ ಹಾಂ
ಸರ್ ಹಂಡ್ರೆಡ್ ಪರ್ಸೆಂಟಿಗೆ ಒಂದು ಏಯ್ಟಿ ಫೈವ್ ಪರ್ಸೆಂಟ್ ಚೆನ್ನಾಗಿದೆ sir.
eighty five above eighty five ಆರೋಗ್ಯವಾಗಿದೆ, ಚೆನ್ನಾಗಿದೆ.
Eighty five above eighty five percent ಚೆನ್ನಾಗಿದೆ ಸರ್. ಹಾಂ ಸರ್.
ಹಾಂ ಹಾಂ ಓಕೆ ಆಯಿತು. ಈರುಳ್ಳಿಲಿ ನೀನು ನೋಡಿರೋ ಪ್ರಕಾರ ಬೇಸಿಗೆಯಲ್ಲಿ ಅತಿ ಹೆಚ್ಚು ಕಾಡುವಂಥ ರೋಗ ಯಾವುದು?
ನುಸಿ ಸರ್.
ನುಸಿ. ಹಾಂ, ನುಸಿ ಅಂದ್ರೆ ಅದೇನು ತೊಂದರೆ ಮಾಡುತ್ತೆ ಈರುಳ್ಳಿ ಮೇಲೆ?
ಪೈರು ಒಂದು ಕಿತ್ಕೊಳ್ಳ ಸರ್.
ಹಾಂ, ಕಿತ್ಕೊಂಡ್ ತೋರಿಸಿ.
ಇದೇನಿದೆ ಸರ್, ಇದು ಈರುಳ್ಳಿ, ಇದ್ರ ಇಲ್ಲಿ ಸೇರ್ಕೊಳ್ಳುತ್ತೆ ಸರ್.
ಹ್ಞೂ
ಅದು ನುಸಿ, ಸಣ್ಣ ಹುಳ ಸರ್ ನುಸಿ.
ಓಕೆ. ಹಾಂ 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 ಹಾಂ
ಇಲ್ಲಿ ಸೇರ್ಕೊಂಡು ಇಲ್ಲೇ ಇಷ್ಟನ್ನೇ ತಿನ್ನುತ್ತೆ ಸರ್ ಪೈರು. ಅದು ಇದ್ರದ್ದು ಏನಿರುತ್ತೆ ಅಂಶ ಎಲ್ಲ ಹೀರ್ಕೊಂಬಿಟ್ಟು ಪೈರು ಈ ಥರ ಬೆಂಡಾಗುತ್ತೆ ಸರ್.
ಓಕೆ. ಹಾಂ ಹಾಂ ಓಕೆ.
ಹಿಂಗೆ ತಲೆ ಕೂದಲು ಹೆಂಗೆ ಸುತ್ಕೊಳ್ಳುತ್ತೆ ಈ ಥರ ಬೆಂಡ ಆಗ್ಬಿಟ್ರೆ ಅದು ಬರಲ್ಲ ಸರ್. ಇಷ್ಟೇ ಎಲ್ಲ ಏರ್ಬಿಡುತ್ತೆ ಇಷ್ಟೇ.
ಈರುಳ್ಳಿದು ಏನು ಸಾರಾಂಶ ಇದೆ ಎಲ್ಲ ಹೀರ್ಬಿಡುತ್ತೆ.
ಇದು ಗೆಡ್ಡೆನೂ ಮುಂದಕ್ಕಾಗಲ್ಲ, ಬೆಳವಣಿಗೆ ಆಗಲ್ಲ, ಏನು ಮಾಡಿದ್ರು ಪಿಕಪ್ ಆಗಲ್ಲ ಸರ್.
ಹ್ಞೂ ಹ್ಞೂ ಓಕೆ. ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅದನ್ನು?
ನುಸಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಸರ್.
ಆಗಲ್ಲ.
ಬಿತ್ತು ಅಂದರೆ ಅಂದರೆ ಕಾಲೇ ಗೊತ್ತಾಗುತ್ತೆ ಸ್ಟಾರ್ಟಿಂಗು.
ಹಾಂ ಹಾಂ ಹಾಂ
ಈಗ ಒಂದು ಆ ಜಾಗದಲ್ಲಿ ಎಲ್ಲ ಸ್ವಲ್ಪ ನುಸಿ ಆಗಿತ್ತು, ನಿನ್ನೆ ಔಷಧಿ ಹೊಡೆದ್ವಿ, ಆಲೇ ಗೊತ್ತಾಗುತ್ತೆ, ಸ್ವಲ್ಪ ಬೆಳ್ಳಗಾಗುತ್ತೆ ಸರ್.
ಹಾಂ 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 ಹಾಂ
ಆ ಭಾಗ ಏನಿರುತ್ತೆ ಆ ಭಾಗ ನುಸಿ ಭಾಗ ಸ್ವಲ್ಪ ಬೆಳ್ಳಗಾಗ್ತಿದ್ದಂಗೆ ನಾವು ಔಷಧಿ ಹೊಡ್ಕೊಂಡ್ಬಿಡೋದು.
ಔಷಧಿ ಹೊಡ್ಕೊಂತೀರ.
ಹಾಂ.
ಓಕೆ.
ನೀರಿಂದು ಬಂದರೆ ಸರ್ ಭಾಳ ಕಷ್ಟ ನಮ್ಮದು. ಬಳ್ಳಾರಿ, ಚಿತ್ರದುರ್ಗ, ಈ ಚಳ್ಳಕೆರೆ ಹೋದರೆ ಸಾಕ್ಬಿಟ್ಟಿದೆ, ಮಳೆ ಕಮ್ಮಿ ಅಂತಂದು.
ಹಾಂ ಹೌದೌದು. ಹಾಂ
ಆದ್ದರಿಂದ ನೀರಿನ ಸ್ವಲ್ಪ ಮಳೆ ಕಮ್ಮಿ ಬರುತ್ತೆ ನಮಗೆ.
ಹ್ಞೂ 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 ಹ್ಞೂ
ಒಂದು ವರ್ಷ ಬಂದರೆ ಒಂದು ಒಂದು ತಡಿ ತುಂಬ್ತಂದರೆ ಕೆರೆ ಒಂದೇ ವರ್ಷ ಬರೋದು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ವರ್ಷ ಮಳೆ ಇಲ್ಲ ಅಂದರೆ ಆ ವರ್ಷ ಕೆರೆ ಒಣಗುತ್ತೆ, ನೀರು ಬರಲ್ಲ, ಬೋರ್ವೆಲ್ಲಾಗೆ ನಿಂತು ಬಿಡುತ್ತೆ ಸರ್.
ಹಾಂ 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 ಹಾಂ
ಆ ಅಂಥ ಟೈಮ್ನಲ್ಲಿ ಹೋದ ವರ್ಷ ಹಿಂಗಾಗಿತ್ತು, ಭಾಳ ಕಷ್ಟ ಆಗುತ್ತೆ ಸರ್ ನೆನ್ಸ್ಕೊಂಡು.
ಓಕೆ. ಇದು
ಥರ ತಗ್ಗು ಪ್ರದೇಶ ಇದ್ದರೆ ಒಂದು ಅರವತ್ತಡಿಗೆ ನೀರು ಸಿಗುತ್ತೆ ಸರ್.
ಹಾಂ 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 ನಿಮ್ಮೂರು.
ಇಲ್ಲಿಂದ ಊರು ಹೋದರೆ ತಗ್ಗು ಸರ್, ಅರವತ್ತಡಿ ಕೆಳಗಿದೆ, ಅಲ್ಲೇ ಅರವತ್ತಡಿ ಸಿಗುತ್ತೆ ಸರ್.
ಓಕೆ, ಈ ಸೈಡು.
ಇಲ್ಲಿ ಬಂದರೆ ನೂರ ಎಂಬತ್ತಡಿ, ಆ ಸೈಡು ನೂರ ಅರವತ್ತಡಿ ಲಾಸ್ಟು ಕೊರಿಯೋಕ್ಕಾಗಲ್ಲ ಸರ್.
ಹ್ಞೂ ಹ್ಞೂ ಲಾಸ್ಟ್. ಓಕೆ.
ಇಲ್ಲಿ ಮುನ್ನೂರೈವತ್ತು ನಾನ್ನೂರು ಅಡಿವರೆಗೂ ಕೊರಿತೀವಿ ಸರ್.
ಕೊರಿತೀರಾ?
ಹಾಂ, ಅದು ಕೆರೆಯಲ್ಲಿ ನೀರಿದ್ರೆ ಮಾತ್ರ ಬರುತ್ತೆ ಸರ್.
ಹಾಂ, ಇಲ್ಲಾಂದ್ರೆ ಇಲ್ಲ.
ಅದ್ರ ಕೆಳಗಿನ್ನ ಆರುನೂರೈವತ್ತು ಅಡಿ ಕೆಳಗೆ ಮತ್ತೆ ಒಂದು ಪದರ ಸಿಗುತ್ತೆ, ಅದು ಪರ್ಮನೆಂಟ್ ನೀರು ಸರ್.
ಹ್ಞೂ ಹ್ಞೂ
ಮಳೆ ಹೋದ್ರೆ ಎರಡು ವರ್ಷ ಮೂರು ವರ್ಷ ಬರುತ್ತೆ ಸರ್.
ಓಕೆ ಆಯ್ತು.
ಹಾಂ ಸರ್.
ಈಗ ನಾನು ಬಂದಾಗ ಆಯಾ ನೀರು ಕಟ್ತಾ ಇದ್ದೆ ನೀನು ಚಿಲ್ಕೆ ಹಿಡ್ಕೊಂಡು.
ಹಾಂ ಸರ್.
ನಿಮ್ಮ ಕಡೆ ಎಲ್ಲ ಇದೇ ಥರನಾ ಆಯಾ ನೀರ ಕಟ್ಟೋದು?
ಹಾಂ ಸರ್, ಎಲ್ಲ ನಮ್ಮ ಕಡೆ ಬೋರ್ವೆಲ್, ಎಲ್ಲೂ ಚಾನಲ್ ನೀರು.
ಓಕೆ. ಯಾರು ರೈನ್ ಪೈಪು ಇದೆಲ್ಲ ಮಾಡಲ್ವಾ?
ಅಂದರೆ ಹೋದ ವರ್ಷ ಬೇಸಿಗೆಗೆ ರೈನ್ ಹಾಕಿದ್ವಿ ಸರ್, ಇದಕ್ಕೆ ರೈನ್ ಟ್ಯೂಬ್ ಹಾಕಿ ಬೆಳೆದಿದ್ವಿ ಸರ್.
ಹಾಕಿದ್ರಾ? ಹೌದಾ? ಹಾಂ ಹಾಂ
ಹಾಂ, ಅದು ಈ ತಡಿ ಇತ್ತು, ಅದೇ ಯೂಸ್ ಮಾಡ್ಕೊಂಡು ಅಡಿಕೆ ಗಿಡದಲ್ಲಿ ಬೇರೆ ಬೆಳೆ ಹಾಕಿದ್ವಿ ನಾವು.
ಓಕೆ. ಅದು ರೈನ್ ಟ್ಯೂಬ್ ಚೆನ್ನಾಗಿ ಅನ್ಸುತ್ತಾ, ಇದು ಕಟ್ಟ ನೀರು ಚೆನ್ನಾಗಿ ಅನ್ಸುತ್ತಾ?
ಬೇಸಿಗೆಗೆ ರೈನ್ ಟ್ಯೂಬೇ ವಾಸಿ ಅನ್ಸುತ್ತೆ.
ಬೇಸಿಗೆಗೆ ರೈನ್ ಟ್ಯೂಬ್ ವಾಸಿ ಅಂತ ನಿನ್ನ ನನ್ನ ಅಭಿಪ್ರಾಯ.
ಹಾಂ ಸರ್. ಹಾಂ ಸರ್.
ಓಕೆ.
ತೇವಾಂಶ ಇರುತ್ತೆ ನೀರಿಂದು, ಮಳೆ ಥರ ಬರುತ್ತಲ್ಲ, ತೇವಾಂಶ ಹಿಡ್ಕೊಳ್ಳುತ್ತೆ.
ಹಾಂ
ಕಟ್ಟ ನೀರು ಮೂರು ದಿನಕ್ಕೆ ಆರುತ್ತೆ, ಅದು ವಾರ ಆದರೆ ತಡ್ಕೊಳ್ಳುತ್ತೆ ಸರ್.
ಆರುತ್ತೆ. ಹಾಂ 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 ಹಾಂ. ಅಂದಾಜು ಹೆಚ್ಚು ಕಮ್ಮಿ ಆಗಲಿ ಐದತ್ತು ಸಾವಿರ ಎಷ್ಟು ಖರ್ಚು ಬರ್ಬೋದು ಈರುಳ್ಳಿ ಒಂದು ಎಕರೆ ಬೆಳೆಕಾರ ಆಯಿತು, ಇಲ್ಲ ನೀವು ಈಗ ರೆಡಿ ಮಾಡಿದಿಲ್ಲ ಎಷ್ಟು ಖರ್ಚು ಹೇಳಿ?
ಒಂದು ಐವತ್ತಾಗುತ್ತೆ ಸರ್ ಬೇಸಿಗೆಲಿ.
ಐವತ್ತು ಸಾವಿರ ಬೇಸಿಗೆಯಲ್ಲಿ. ಮಳೆಗಾಲದಲ್ಲಿ ಒಂದು ಹತ್ತು ಹದಿನೈದು ಇಪ್ಪತ್ತು ಸಾವಿರ ಜಾಸ್ತಿನೂ ಆಗ್ಬೋದು.
ಜಾಸ್ತಿ ಆಗುತ್ತೆ ಸರ್, ರೋಗ ಇರುತ್ತೆ, ಕಳೆ ಭಾಳ ಇರುತ್ತೆ.
ರೋಗ ಇರುತ್ತೆ, ಕಳೆ ತೆಗ್ಸೋದು ಅದು ಕೆಲಸ ಜಾಸ್ತಿ ಇರುತ್ತೆ.
ಹಾಂ ಸರ್, ಒಂದು ಎಕರೆಗೆ ಐವತ್ತು ಸಾವಿರ ಬರುತ್ತೆ ಸರ್.
ಓಕೆ, ಐವತ್ತು ಸಾವಿರ ಬರುತ್ತೆ ನಮ್ಮ ಈ ಚಳ್ಳಕೆರೆ ನಿಮ್ಮ ಸರೌಂಡಿಂಗ್ ಭಾಗದಲ್ಲಿ ಐವತ್ತು ಸಾವಿರ ಖರ್ಚು ಬರುತ್ತೆ.
ನಮ್ಮ ಸರೌಂಡಿಂಗ್ ಐವತ್ತು ಸಾವಿರ ಖರ್ಚು ಬರುತ್ತೆ ಸರ್.
ಓಕೆ, ರೈತ ಬೆಳೆದಿದ್ದ ಬೆಳೆಗೆ ನಾವು ಮಾಡಿದ ಖರ್ಚಿಗೆ, ಓಡಾಡಿದಕ್ಕೆ, ಮನೆ ಮಂತನ ಎಲ್ಲ ನಡ್ಸೋಕ್ಕೆ ಒಂದು ಪ್ಯಾಕೆಟ್ಟಿಗೆ ಇಷ್ಟು ಸಿಗಬೇಕು ಅಥವಾ ಒಂದು ಕ್ವಿಂಟಲ್ಗೆ ಇಷ್ಟು ಸಿಗಬೇಕು ಅಂದರೆ ಮಿನಿಮಮ್ ಎಷ್ಟು ರೂಪಾಯಿ ಸಿಕ್ಕರೆ ರೈತನಿಗೆ ಲಾಭ ಅನ್ಸುತ್ತೆ?
ಸರ್ ನಾವು ಎಕ್ಸ್ಪೆಕ್ಟೇಷನ್ ನಮಗೆ ಸಾವಿರ ರೂಪಾಯಿ ಹತ್ತು ಸಾವಿರದವರೆಗಿದೆ ಸರ್.
ಹ್ಞೂ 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 ಎರಡೂವರೆ ಸಾವಿರ ಸಿಕ್ಕರೆ ಸಾಕು ನಿಮಗೆ.
ಬೇಡ ಸರ್, ಹತ್ತು ಸಾವಿರ ನಮಗೂ ಬೇಡ, ಕೊಂಡ್ಕೊಳ್ಳೋರಿಗೂ ಪ್ರಾಬ್ಲಮ್ ಆಗುತ್ತೆ. ಆವ್ರೇಜ್ ಎರಡೂವರೆ ಸಾವಿರ ಸಿಕ್ಕರೆ ಸಾಕು ಸರ್. ಪಾಕೆಟಿಗೆ ಎರಡೂವರೆ ಸಾವಿರ ಸಿಕ್ಕರೆ ಸಾಕು.
ಓಕೆ. ಹ್ಞೂ ಹ್ಞೂ ಅದಕ್ಕಿಂತ ಒಳಗೆ ಬಂದರೆ ಅಂದರೆ ಮಾಡಿದ ಖರ್ಚು ಅದಕ್ಕೆಲ್ಲ ಏನು ಉಳಿಯಲ್ಲ, ಎಲ್ಲ ಮೈ ಮೇಲೆ ಬರುತ್ತೆ.
ಖರ್ಚು ಎಲ್ಲ ತಲೆ ಮೇಲೆ ಬರುತ್ತೆ ಸರ್. ವರ್ಷ ಬಂದರೆ ಸುಧಾರಿಸ್ಕೊಳಕ್ಕಾಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ವರ್ಷ ಆಗುತ್ತೆ, ಮತ್ತೆ ಎರಡು ವರ್ಷ ಹೋಗುತ್ತೆ, ಮತ್ತೆ ಒಂದು ವರ್ಷ ಬರುತ್ತೆ, ಮತ್ತೆ ಎರಡು ವರ್ಷ ಹೋಗುತ್ತೆ.
ಹೌದೌದು ಹೌದು.
ಹಂಗಾದ್ರೆ ಏನೂ ಮಾಡೋಕ್ಕಾಗಲ್ಲ, ಅಲ್ಲೇದು ಅಲ್ಲಿಗೆ ಆಗುತ್ತೆ.
ಹ್ಞೂ ಹ್ಞೂ ಮಾಡೋ ಕೆಲಸನೂ ನಿನಗೂ ಬೇಜಾರಾಗುತ್ತೆ, ಏ ಇದು ಯಾವ ರೀ ಬೇಕತ್ತಪ್ಪ ಬೆಂಗಳೂರಾಗ ಎಲ್ಲ ಹೋಗಿ ಡ್ಯೂಟಿಗೆ ಇರ್ಬೋದಿತ್ತು, ಬರೀ ಮೈ ಮೇಲೆ ಬರುತ್ತೆ ಅಂತ ನಿಮಗೂ ಬೇಜಾರಾಗುತ್ತೆ.
ಹಾಂ ಹಾಂ ಸರ್, ಮಸ್ತ್ ತಡಿ ಹಂಗೆ ಅನಿಸಿದೆ ಸರ್ ಹೋಗ್ಬೇಕು ಅಂತಂದು.
ಹೌದಾ?
ಬಟ್ ಅಲ್ಲೂ ಇದೇ ಪರಿಸ್ಥಿತಿ.
ಹ್ಞೂ ಜೀವನ ಮಾಡ್ಬೋದು ಅಷ್ಟೇ.
ಅಲ್ಲಿ ಏನು ಜೀವನ ಮಾಡ್ಬೋದು ಬೆಂಗಳೂರಲ್ಲಿ ಅಷ್ಟೇ, ಅದು ಬಿಟ್ಟರೆ ಕೋಟಿಗಟ್ಟಲೆ ತತ್ತೀವಿ ಅಂತ ಅನ್ಕೊಳಕ್ಕೂ ಆಗಲ್ಲ, ದುಡ್ಡು ಮಾಡ್ತೀವಿ ಅಂತ ಬೆಂಗಳೂರಾಗ ಆಗಲ್ಲ ಸರ್.
ಹ್ಞೂ ಹ್ಞೂ ನೆಮ್ಮದಿ ಇರಲ್ಲ. ಹ್ಞೂ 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 ಹ್ಞೂ
ಎಲ್ಲ ಕಷ್ಟ, ಬದುಕೋದೇ ಕಷ್ಟ ಸರ್ ರೈತರದು.
ಹೌದೌದು. ಓಕೆ, ಅಲ್ಲಿ ಬಾರ್ಡ್ರಲ್ಲಿ ಗೋಧಿ ಹಾಕಿದ್ರಲ್ಲ, ಅದು ನಿಮ್ಮ ಮನೆಗೋಸ್ಕರ ಹಾಕೊಂಡಿರೋದಾ?
ಹಾಂ ಸರ್, ಮನೆಗೆ ಹಾಕೊಂಡಿದೀವಿ ಎರಡು ಎರಡು ಹಾಕಿದೀವಿ ಸರ್.
ಗೋಧಿ ರಾಗಿ ಎರಡು ಹಾಕಿರಲ್ಲ, ಮನೆಗೋಸ್ಕರ ಹಾಕೊಂಡಿರೋದು.
ಹಾಂ ಸರ್, ಮನೆಗೋಸ್ಕರ.
ಹಾಂ ಹಾಂ ಓಕೆ. ಈಗ ಇವತ್ತು ನೀರು ಕಟ್ತಿದ್ಯಲ್ಲ, ಇನ್ನು ಎಷ್ಟು ದಿವಸ ಬಿಟ್ಟು ನೀರು ಕಟ್ತೀಯಾ?
ಇನ್ನು ತ್ರೀ ಡೇಸ್ ಕಟ್ತೀವಿ ಸರ್.
ತ್ರೀ ಡೇಸ್ ಬಿಟ್ಟು ಕಟ್ತೀಯಾ? ಇಲ್ಲಿಂದ ಕಟ್ಕೊಂತ ಹೋದ್ರೆ ಎಷ್ಟು ದಿವಸಕ್ಕೆ ಕುಡಿಸ್ತೀಯಾ ಅಥವಾ ಒಂದು ದಿವಸಕ್ಕೆ ಕುಡಿಸ್ತೀಯಾ?
ಸರ್ ಕರೆಂಟ್ ಕೊಟ್ಟಂಗೆ ಸರ್, ಕರೆಂಟ್ ಹಗ್ಲೆಲ್ಲ ತೆಗಿತಿರ್ತಾರೆ, ಒಂದು ಹಾಫ್ ಆನ್ ಅವರ್ ತೆಗೆದ್ರೆ ನಿಂತ್ಬಿಡುತ್ತೆ.
ಹಾಂ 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 ಹಾಂ
ಆ ಟೈಮಲ್ಲಿ ಒಂದು ಟೂ ಡೇಸ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಕರೆಂಟ್ ಕರೆಕ್ಟಾಗಿ ಕೊಟ್ಟರೆ ಒನ್ ಡೇಸ್ ಹಾಫ್ ಒನ್ ಡೇ ಹೋಗ್ಬಿಡುತ್ತೆ
ಹೋಗ್ಬಿಡುತ್ತೆ. ಓಕೆ
ಸರ್. ಕಟಾವಿಗೆ ಕೂಲರ್ನ ಕರೆಸ್ತೀವಿ ಸರ್ ನಾವು, ನೀರು ಹಾಯಿಸ್ತೀವಿ ಸರ್.
ಓಕೆ. ಹಾಂ
ಕೀಳ್ಬೇಕಂದ್ರೆ ಒಂದು ಹತ್ತು ದಿನ ಮುಂಚೆ ಕಾಯಿಸ್ ಹಾಯಿಸ್ಬಿಟ್ಟು ಕೂಲರ್ನ ಕರೆಸಿ ಕೀಳಿಸ್ತೀವಿ ಸರ್.
ಹಾಂ ಹಾಂ ಹ್ಞೂ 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 ಹ್ಞೂ
ಒಂದು two days three days dry ಆಗಿಬಿಡ್ತೀವಿ sir.
ಹ್ಞೂ ಹ್ಞೂ ಹ್ಞೂ
ಹಸಿ ಇರುತ್ತಲ್ಲ, ಇದು ಒಣಗಾಕ್ ಬಿಡ್ತೀವಿ ಸರ್. ಬಿಟ್ಟು ಆಮೇಲೆ ಟ್ಯಾಕ್ರಿಯಲ್ಲಿ ಏರ್ಕೊಂಡು ಹೋಗ್ತೀವಿ.
ಹ್ಞೂ
ಇಲ್ಲ ಕೂಲರ್ ಜಾಸ್ತಿ ಬಂದ್ರೆ ಅಂದ್ರೆ ಹೊಲದ ಮೇಲೆ ಹಚ್ಚಿಸ್ಬಿಡ್ತೀವಿ ಸರ್.
ಹ್ಞೂ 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 ಹ್ಞೂ
ಹೊಲದ ಮೇಲೇ ಉಂಡ ಗುತ್ತಿ ಕೊಟ್ಟು ಹಚ್ಚಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅರವತ್ತು ರೂಪಾಯಿ ಪ್ಯಾಕೆಟು, ನೂರು ರೂಪಾಯಿ ಪ್ಯಾಕೆಟು ಹಂಗೆಲ್ಲ
ಕೂಲರ್ ಜಾಸ್ತಿ ಸಿಕ್ಕರೆ ಹೊಲದಲ್ಲೇ ಕೊಯ್ಸಿ ಹೊಲದಲ್ಲೇ ರೆಡಿ ಮಾಡ್ಕೊಂತೀರಾ.
ಹೊಲದಲ್ಲೇ ರೆಡಿ ಮಾಡ್ಕೊತೀವಿ.
ಕೂಲರ್ ಸಿಗಲ್ಲ ಅಂದ್ರೆ ಊರ ಹತ್ರ ಮನೆ ಹತ್ರ ಕಣ ಅಥವಾ ಹಿತ್ಲಿಗೆ ಏರ್ಕೊಂತೀರಾ, ಆಮೇಲೆ ಅಲ್ಲಿ ರೆಡಿ ಮಾಡ್ಕೊಂತೀರಾ.
ಊರಕ್ಕೆ ಏರ್ಕೊಂಡು ಏರ್ಕೊಳ್ತೀವಿ ಸರ್, ಹಾಲ್ ರೆಡಿ ಮಾಡ್ಕೊತೀವಿ ಸರ್.
ಹಾಂ ಹಾಂ ಮಾರ್ಕೆಟ್ ಎಲ್ಲ ಇಲ್ಲೇ ಊರಲ್ಲೇ ಚೀಲದ ಮೇಲೆ ಕೊಡ್ತೀರಾ ಅಥವಾ ಬೆಂಗಳೂರಿಗೆ ಹಾಕೊಂಡು ಹೋಗ್ತೀರಾ?
ಸರ್ ಟೈಮು ಸರ್, ರೇಟ್ ಬಂದರೆ ಇಲ್ಲೇ ಬಿಡ್ತೀವಿ, ಇಲ್ಲಿ ಗಿಟ್ಲಿಲ್ಲ ಅಂದರೆ ಬೆಂಗಳೂರಿಗೆ ಹಾಕೊಂಡು ಹೋಗ್ತೀವಿ ಸರ್.
ಹಾಂ ಹ್ಞೂ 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 ಹ್ಞೂ
ಇಲ್ಲಾದರೆ ಏನು ಒಂದು ಸ್ವಲ್ಪ ಕೇಳ್ಕೊಬೋದು, ಅಲ್ಲಿ ಮಾರ್ಕೆಟ್ನಾಗ ಅವ್ರು ಹೇಳಿದ್ದೆ ಸರ್ ನಮಗೆ.
ಹೌದೌದು ಹೌದು.
ಈಗ ಅಷ್ಟಕ್ಕೆ ಅಂದರೆ ಅಷ್ಟಕ್ಕೆ, ಇಲ್ಲಾಂದರೆ ಕೊಡೋ ಅಂತ ಸುಧಾರಿಸ್ಕೋಬೋದು.
ಇಲ್ಲಿ ಬೇಕಾದ್ರೆ ಇನ್ನೊಂದು ನಾಲ್ಕೈದು ದಿವಸ ಬಿಟ್ಟು ಕೊಡೋಂತ ಸುಧಾರಿಸ್ಕೋಬೋದು.
ಇಲ್ಲಿದ್ದರೆ ಇನ್ನೂ ಹತ್ತು ರೂಪಾಯಿ ಹಾಕ್ಕೊಡ್ರಿ ಅಂದರೂ ಕೇಳ್ಕೊಬೋದು, ಅಲ್ಲಿ ಏನು ಮಾತಾಡೋಕ್ಕಾಗಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಮೂಮೆಂಟ್ ನೋಡಿ ಬಿಡ್ತೀವಿ ಸರ್.
ಓಕೆ. ವಾ ನಿಮಗೆ ವಾತಾವರಣ ಅಂದರೆ ಇಲ್ಲೇ ಪರಿಸ್ಥಿತಿ ನೋಡ್ಕೊಂಡು ಮುಂದೆ ಮುಂದುವರಿ.
ಹಾಂ ಸರ್, ಪರಿಸ್ಥಿತಿ ನೋಡ್ಕೊಂಡು ಆ ಮಾರ್ಕೆಟ್ ಪರಿಸ್ಥಿತಿ ನೋಡ್ಕೊಂಡು ಬಿಟ್ಬಿಡ್ತೀವಿ ಸರ್. ಆ ರೇಟ್ ನಮಗೆ ಗಿಟ್ಟಿದ್ರೆ ಬಿಟ್ಬಿಡ್ತೀವಿ.
ಹ್ಞೂ ಹ್ಞೂ ಬಿಟ್ಟು ಬಿಡ್ತೀರಾ. ಓಕೆ, ಈಗ ನೀನು ಹಾಕಿದ್ಯಲ್ಲ ಈ ಗೆಡ್ಡೆಗಳು, ಗೆಡ್ಡೆ ಮಾರ್ಕೆಟ್ನಲ್ಲಿ ಒಳ್ಳೆ ಬೆಲೆ ಸಿಗಬೇಕು, ನೋಡಿದ್ರು ಏ ಗೆಡ್ಡೆ ಈ ಗೆಡ್ಡೆ ಹಾಕೋನಂಗಿರ್ಬೇಕು ಅಂತಂತಂದ್ರೆ ಒಳ್ಳೆ ಕ್ವಾಲಿಟಿ ಕ್ವಾಂಟಿಟಿ ಇರಬೇಕು ಅಂದ್ರೆ ಕ್ವಾಲಿಟಿ ಇರಬೇಕು ಅಂದ್ರೆ ಗೆಡ್ಡೆ ಯಾವ ಥರ ಇರಬೇಕು, ಗರಿ ಆಗಿರಲಿ, ದುಂಡ ಆಗಿರಲಿ, ಕಲರ್ ಆಗಿರಲಿ, ಇದ್ರ ಬಗ್ಗೆ ಮಾಹಿತಿ ಕೊಡು. ಜನ ಅದು ಯಾವ್ದು ನೋಡ್ತಾರೆ ಇಷ್ಟು?
ಸರ್ ದಪ್ಪ ಕೇಳ್ತಾರೆ, ಸ್ವಲ್ಪ ಕಲರ್ ಕೇಳ್ತಾರೆ ಸರ್.
ಹ್ಞೂ ಕಲರು ಫಿನಿಶಿಂಗ್ ಇರಬೇಕು.
ಫಿನಿಶಿಂಗ್ ಇರ್ಬೇಕು ಸರ್. ಹಾಂ ಸರ್, ಕೆಂಪಗಿರಬೇಕು, ಮೀಡಿಯಮ್ ಸೈಜ್ ಆಗಿರಲಿ, ನೋಡೋಕ್ಕೆ ಚೆನ್ನಾಗಿರ್ಬೇಕು ಸರ್ ಗೆಡ್ಡೆ.
ಹಾಂ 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 ಚೆನ್ನಾಗಿರ್ಬೇಕು.
ಹಾಂ ಸರ್, ಮಾರ್ಕೆಟ್ನಲ್ಲಿ ಒಳ್ಳೆ ಬೆಲೆ ಇದೆ ಸರ್.
ಹ್ಞೂ ಹ್ಞೂ ಅದು ಮಾರ್ಕೆಟ್ನಾಗ ಒಳ್ಳೆ ಬೆಲೆ ಸಿಗುತ್ತೆ. ಹ್ಞೂ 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 ಓಕೆ ಮಹೇಶ್, ನಾನು ಕೆಲವೊಂದು ಈರುಳ್ಳಿ ವಿಡಿಯೋಗಳೆಲ್ಲ ಮಾಡಿದ್ದೀನಿ, ಬೇರೆ ಬೇರೆ ಹೊಲ್ದ ನೋಡಿದ್ದೀನಿ.
ಹಾಂ ಸರ್.
ಈ ಟೈಮಲ್ಲಿ ಬೇಸಿಗೆಲಿ ಹಾಕಿರೋ ಕೆಲವೊಂದು ಹೊಲಗಳಲ್ಲಿ ಈರುಳ್ಳಿದು ಹೂ ಬಂದೈತೆ.
ಹಾಂ ಸರ್,
ನಿಮ್ಮ ಹೊಲದಲ್ಲಿ ಎಲ್ಲೂ ಹೂ ಕಾಣಿಸ್ತಿಲ್ಲ. ಹಬ್ಬಬ್ಬ ಅಂದ್ರೆ ನೂರಕ್ಕೆ ಒಂದು ಸಿಗಲ್ಲ, ಸಾವಿರಕ್ಕೊಂದೂ ಸಿಗಲ್ಲ ಅನ್ಕೊಂತೀನಿ ನಾನು, ಎಲ್ಲೂ ಕಾಣ್ತಿಲ್ಲ.
ಹೌದು ಸರ್, ಎಲ್ಲೂ ಇಲ್ಲ
ಬೇಸಿಗೆಯಲ್ಲಿ ಹೂ ಯಾಕೆ ಬರುತ್ತೆ? ಆಮೇಲೆ ಕೌಟ್ ಅಂತಾರೆ, ಕೌಟ್ ಅಂದ್ರೇನು, ಅದು ಬೇಸಿಗೆಯಲ್ಲಿ ಯಾಕೆ ಜಾಸ್ತಿ ಬರುತ್ತೆ, ಸ್ವಲ್ಪ ಮಾಹಿತಿ ಕೊಡು ಗೊತ್ತಿದ್ರೆ.
ಸರ್. ಹೂವು ಬೀಜದ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಹ್ಮ್
ಪಾಕೆಟ್ ಬೀಜ ಅಂತ ಬರುತ್ತೆ, ಲೂಸ್ ಬೀಜ ಅಂತ ಬರುತ್ತೆ ಸರ್.
ಹ್ಮ್
ಲೂಸ್ ಬೀಜದಲ್ಲಿ ಆಲ್ಮೋಸ್ಟ್ ಅಲ್ಲೆಲ್ಲ ಗೆಡ್ಡೆ ತೆನೆ ಬರುತ್ತೆ ಸರ್.
ಹ್ಮ್ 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 ಹ್ಮ್
ಪಾಕೆಟ್ ಬೀಜದಲ್ಲಿ ಬರಲ್ಲ ಸರ್. ನಾಲ್ಕು ತಿಂಗಳಾದ್ಮೇಲೆ ಇದರಲ್ಲೂ ಎಲ್ಲನ ಒಂದೊಂದು ಕಾಣಿಸ್ಕೊಳ್ಳುತ್ತೆ. ನಾಲ್ಕು ತಿಂಗಳವರೆಗೂ ಬಿಟ್ಕೊಂಡ್ರೆ ನಾವು ಕಾಣಿಸ್ಕೊಳ್ಳುತ್ತೆ.
ಹ್ಮ್ ಹ್ಮ್ ಆದ್ಮೇಲೆ ಹ್ಮ್
ಆದರೆ ಮಳೆಗಾಲದಲ್ಲಿ ಬರಲ್ಲ, ಬೇಸಿಗೆಯಲ್ಲಿ ಅತಿ ಹೆಚ್ಚು ಕಾಣುತ್ತೆ ಸರ್ ಹೂವು.
ಹ್ಮ್ ಹ್ಮ್
ಈ ಕೌಟು ಬಂದರೆ ಹೊಲ ದಪ್ಪ ಒತ್ತಾಗಿದ್ರೆ ಕೌಟ್ ಬರಲ್ಲ ಸರ್, ತೆಳ್ಳಗಿರುತ್ತೆ.
ಹಾ ಹಾ ಹಾ
ಅಲ್ಲಲ್ಲಲ್ಲೇ ಗೆಡ್ಡೆ ಒಂದೊಂದು ತೆಳ್ಳಗಿರುತ್ತಲ್ಲ, ಆ ಹಂತದಾಗೆ ಕೌಟ್ ಭಾಳ ಬರುತ್ತೆ ಸರ್.
ಹಾ ಓಕೆ, ಈರುಳ್ಳಿನ ಬಿತ್ತಿ ಸ್ವಲ್ಪ ತೆಳ್ಳಗಾಗಿದ್ರೆ ಕೌಟ್ ಜಾಸ್ತಿ ಬರುತ್ತೆ.
ಕೌಟ್ ಜಾಸ್ತಿ ಬರುತ್ತೆ ಸರ್.
ಹಾ ಹಾ
ಕೌಟ್ ಬರಬಾರ್ದು ಅಂದರೆ ಒಂದು ಸ್ವಲ್ಪ ಹೊಲ ಒತ್ತಾಗಿದ್ದೇ ಸರ್, ಕೌಟ್ ಬರಲ್ಲ ಸರ್.
ಒತ್ತತ್ತಾಗಿ ಆಗಿರ್ಬೇಕು, ಹಂಗಿದ್ರೆ ಕೌಂಟ್ ಬರಲ್ಲ. ಓಕೆ, ಇದು ನಿನ್ನ ಅಭಿಪ್ರಾಯ, ನಿನ್ನ ಅನುಭವ.
ಹಾಂ ಸರ್, ಅನುಭವ ಸರ್.
ಹಾ ಓಕೆ
ಅಗ್ರಿಕಲ್ಚರ್ ಚೆನ್ನಾಗಿದೆ, ಬೇಜಾರು ಇಟ್ಕೊಂಬಂಗಿಲ್ಲ ಸರ್ ಮಾಡೋಕ್ಕೆ, ಬೇಜಾರು ಮಾಡ್ಕೊಂಬಂಗಿಲ್ಲ ಸರ್.
ಹಾಂ ಹಾಂ ಓಕೆ, ಬೇಜಾರು ಮಾಡ್ಕೋಬಾರ್ದು.
ಹೊಲ ಮಾಡ್ತೀವಿ, ನಮ್ಮ ಪ್ರೊಫೆಷ್ನಲ್ ವರ್ಕ್ ಇದಲ್ಲ, ನಾವು ಓದಿದೀವಿ, ಹಸಿಸಿ ಏನು ಈ ಥರ ಕೆಲಸ ಈ ಥರ ಬಟ್ಟೆ ಅಂತ ಅನ್ಕೊಂಬಾರ್ದು ಸರ್.
ಹಾಂ ಹ್ಞೂ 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 ಹ್ಞೂ
ಹೆಂಗಿರುತ್ತೆ ಹಂಗೆ ಮಾಡ್ಕೊಂಡು ಹೋಗ್ಬೇಕು ಸರ್. ಜೀವನ ಚೆನ್ನಾಗಿದೆ, ಅಗ್ರಿಕಲ್ಚರ್ ಸೂಪರ್ ಆಗಿದೆ, ನನಗೇನು ಇಷ್ಟ ಆಗಿದೆ ಸರ್ ಅಗ್ರಿಕಲ್ಚರ್ ಮಾಡೋಕ್ಕೆ.
ಹ್ಞೂ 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 ಓಕೆ, ಸ್ವಲ್ಪ ಶ್ರದ್ಧೆ ವಹಿಸಿ ಶ್ರಮ ವಹಿಸಿ ಮಾಡಬೇಕು.
ಶ್ರಮ ವಹಿಸಿ ಮಾಡ್ಬೇಕು ಸರ್.
ಹ್ಞೂ ಹ್ಞೂ
ಬೆಲೆ ಸಿಗುತ್ತಂಬುದು ಗೊತ್ತಿಲ್ಲ ಸರ್, ಬೆಳೆಯೋದು ಬೆಳಿಬೇಕು ಸರ್ ನಾವು.
ಹ್ಞೂ ನಾನು ಇಲ್ಲಿ ನೀರು ಬಿಟ್ಬಿಟ್ಟು ಅಲ್ಲಿ ಊರ ಮುಂದೆ ಅಂಗಡಿ ಹತ್ರ ಕೂತ್ಕೊಂತೀನಿ ಅಂದ್ರೆ ಆಗಲ್ಲ.
ಆಗಲ್ಲ ಸರ್, ಮಾಡಲೇಬೇಕು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೂ ಆಪ್ಷನ್ಸ್ ಇದೆ, ತೊಟ್ಟಿ ಮಾಡ್ಕೋಬೇಕು, ಆಯ್ಸ್ಕೋಬೇಕು, ತೊಟ್ಟಿ ತುಂಬಿಸ್ಕೊಂಡು ರಾತ್ರಿ ಎಲ್ಲ ಕಟ್ಕೋಬೋದು.
ಹ್ಞೂ ಹ್ಞೂ ಆಪ್ಷನ್ಸ್ ಇದಾವೆ ಇವಾಗ.
ರೈತರಿಗೆ ನಾನಾ ರೀತಿ ಆಪ್ಷನ್ಸ್ ಇದಾವೆ ಸರ್. ಹಾಂ, ಈಗ ಗೌರ್ಮೆಂಟ್ ಎಂಪ್ಲಾಯ್ ಒಂಬತ್ತರಿಂದ ಐದು ಮಾಡಲೇಬೇಕು ಡ್ಯೂಟಿ.
ಓಕೆ.
ಆದರೆ ಇಲ್ಲಿ ಆ ಥರ ಕೇಳೋರು ಯಾರಿಲ್ಲ ಸರ್.
ಹ್ಞೂ ಹ್ಞೂ
ಐದರಿಂದ ಬರಬೇಕು ಅಂಬೋದಿಲ್ಲ, ನೀನು ಯಾವಾಗ ಬೇಕೋ ಅವಾಗ ಬಂದು ಮಾಡ್ಕೋಬೋದು.
ಹ್ಞೂ ಈಗ ನೋಡಿ, ಈಗ ತಟ್ಟಿ ತುಂಬಿಸ್ಕೊಂಡಿದ್ರೆ ನೀನು ಸಾಯಂಕಾಲದ ಬಂದು ಕಟ್ಬೋದು.
ಐದಕ್ಕೆ ಬಂದು ಸಾಯಂಕಾಲದ ಹೊತ್ತು ಕಟ್ಕೋಬೋದು, ಯಾಕಂದರೆ ಬೆಳಿಗ್ಗೆ ಕಟ್ಕೋಬೋದು,
ಹ್ಞೂ ಬೇಡ ಬೆಳಗ್ಗೆ ಕಟ್ಕೋಬೋದು. ಇವತ್ತು ನಿನಗೆ ಎಮರ್ಜೆನ್ಸಿ ರಜಾ ಬೇಕೆಲ್ಲ ಹೋಗ್ಬೇಕಂದ್ರೆ ಬಿಟ್ಟು ಹೋಗ್ತಿರ್ಬೋದು.
ಬಿಟ್ಟು ಹೋಗ್ಬೋದು ಸರ್. ಯಾರು ಕೇಳಂಗಿಲ್ಲ, ಯಾರನ್ನು ಕೇಳಂಗಿಲ್ಲ, ಏನಿಲ್ಲ.
ಹಾಂ ಓಕೆ, ಯಾರನ್ನೂ ರಜೆ ಕೇಳಂಗಿಲ್ಲ, ಯಾರನ್ನೂ ಕೈ ಮುಗಿಯಂಗಿಲ್ಲ, ಕೇಳಂಗಿಲ್ಲ, ಲೀವ್ ಬರ್ಕೊಡೋಣಂಗಿಲ್ಲ.
ಹಾಂ ಹಾಂ, ಚೆನ್ನಾಗಿದೆ ಸರ್ ಅಗ್ರಿಕಲ್ಚರ್.
ಓಕೆ, ಒಟ್ಟು ನಾವು ಎಲ್ಲ ಸ್ವಲ್ಪ ಅನುಕೂಲ ಮಾಡ್ಕೊಂಡಾಗ ಚೆನ್ನಾಗಿ ಅನ್ಸುತ್ತೆ, ಅದಕ್ಕೆ ಸರಿ ನಾವು ಮಾಡ್ಕೋಬೇಕಿಲ್ಲಿ.
ಹಾಂ, ಚೆನ್ನಾಗಿದೆ. ಹೌದು ಸರ್.
ಹಾಂ ಓಕೆ ಓಕೆ ಮಹೇಶ್ ಅವರೇ, ನೀವು ಡಿಪ್ಲೊಮಾ ಓದಿ ಓದಿ ಓದ್ಬಿಟ್ಟು ಕೆಲ್ಸಕ್ಕೆ ಹೋಗ್ದಂಗೆ ಇಲ್ಲಿ ಮನೆಯಲ್ಲಿ ಸ್ವಲ್ಪ ಕಾರಣಾಂತರಗಳಿಂದ ಜಮೀನು ನೋಡ್ಕೊಳ್ಳೋಕೆ ಯಾರು ಇಲ್ದಲೆ ಇದನ್ನ ನಾನೇ ಮೇಂಟೈನ್ ಮಾಡ್ತಾ ಇದ್ದೀನಿ, ಇದರಲ್ಲಿ ತೃಪ್ತಿ ಇದೆ ಅಂತಲೂ ಹೇಳಿದ್ರೆ. ಆಮೇಲೆ ಈರುಳ್ಳಿ ನಿಮ್ಮ ಹೊಲದಲ್ಲಿ ಬೆಳೆನೂ ಚೆನ್ನಾಗಿ ಕುಂತಿದೆ, ಇದು ಯಾವ ಥರ ಬೆಳೀತಾರೆ ಏನು ಅಂತ ಹೇಳ್ಬಿಟ್ಟು ನೀನು ಎಂಟು ವರ್ಷದಿಂದನೂ ಅನುಭವ ನೋಡ್ತಾ ಇದೀಯ, ಸಣ್ಣನಿದ್ದಾಗಲಿಂದನೂ. ಇದ್ರದ್ದು ಈರುಳ್ಳಿ ಯಾವ ಥರ ಬೆಳೀತಾರೆ ಅಂತ ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ. ನಮಸ್ಕಾರ ಇವರೇ ಮಹೇಶ್ ಅವರೇ.
Thank you sir, thank you.
ಆಮೇಲೆ ಅದೇ ರೀತಿ ನಮ್ಮ ಚಾನಲ್ ವೀಕ್ಷಕರ ಕಡೆಯಿಂದ ನಿಮ್ಗೆ ಈರುಳ್ಳಿ ಈ ಸರಿ ಒಳ್ಳೆ ಇಳುವರಿ ಬರಲಿ, ಒಳ್ಳೆ ರೇಟ್ ಸಿಗಲಿ ಅಂತಲೂ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊಂತೀನಿ.
ಧನ್ಯವಾದ ಸರ್, ಧನ್ಯವಾದಗಳು.
Okay, thank you.
Okay.